ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಪರ ಶಾಸಕ ಶರತ್ ಬಚ್ಚೇಗೌಡ ಹೊಸಕೋಟೆಯಲ್ಲಿ ಮತಯಾಚಿಸಿ ಹೇಳಿಕೆ. ಹೊಸಕೋಟೆಯ ನಂದಗುಡಿ ಮತ್ತು ಜಡಿಗೇನಹಳ್ಳಿ ಎರಡು ಹೋಬಳಿಗಳಲ್ಲಿ ಪ್ರಚಾರ. ಹೊಸಕೋಟೆಯ ದೇವಮೂಲೆ ದಳಸಗೆರೆ ಗ್ರಾಮದಲ್ಲಿ ಬೆಳಿಗ್ಗೆ ರಕ್ಷಾರಾಮಯ್ಯ ಜೊತೆ ಪ್ರಚಾರ ಶುರು. ನಂದಗುಡಿ ಹೋಬಳಿ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಕೇಂದ್ರಗಳಿಗೆ ಭೇಟಿ ನೀಡಿ ಮತಯಾಚನೆ. ಯುವಕರು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆ ಆಗ್ತಾ ಇದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮತದಾನ ಆಗುವ ಹೊಸಕೋಟೆಯಲ್ಲಿ ಕಾಂಗ್ರೆಸ್ ಪರ ಮತದಾರನ ಒಲವಿದೆ. ಈ ಸಲ ಹೊಸಕೋಟೆಯಿಂದ 25,000 ಮತಗಳ ಲೀಡ್ ನೀಡಿ ಗೆಲ್ಲಿಸುವ ಆಶ್ವಾಸನೆ ನೀಡಲಾಗ್ತಾ ಇದೆ. ಹೊಸಕೋಟೆಯ ವಾಗಟ ಗ್ರಾಮದಲ್ಲಿ ಕಳೆದ ರಾತ್ರಿ 9 ಗಂಟೆ ಸುಮಾರಿಗೆ ಪ್ರಚಾರ ನಡೆಸಿ ಶರತ್ ಬಚ್ಚೇಗೌಡರು ಹೇಳಿಕೆ.
ಇವತ್ತು ನಾವು ಕೈವಾರದಲ್ಲಿ ನೋಡ್ತೀವಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ನೋಡ್ದೆ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಅನ್ನ ದಾಸೋಹ ಪ್ರತಿದಿನ ನಡೆಸ್ಕೊಂತ ಬರ್ತಾರೆ. ದಾಸೋಹಗಳನ್ನ ಮಾಡ್ಬೇಕಂದ್ರೆ ಅಲ್ಲಿ ಇಲ್ಲಿ ಎಲ್ಲಿ ಕೂಡ ಹೋಗಿ ಚಂದ ಎತ್ತಿಲ್ಲ, ಯಾರನ್ನೂ ಹೋಗಿ ಕಾಡಿ ಬೇಡಾಡಿಲ್ಲ, ಅವ್ರ ಮನೆಯಲ್ಲಿರ್ತಕ್ಕ ಇದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಭಾವಿಸ್ಬೇಕಾಗ್ತದೆ. ಇವತ್ತು ರಕ್ಷಾರಾಮಯ್ಯ
ನಮ್ಮ ಚಿಕ್ಕಬಳ್ಳಾಪುರಿನ ಮಾಜಿ ಶಾಸಕರಿದ್ರು, ಅವರು ಇವಾಗ ಕೊರೋನಾ ಟೈಮಲ್ಲಿ ಅವರು ಮಂತ್ರಿಗಳಾಗಿದ್ರು, ಆರೋಗ್ಯ ಪಕ್ಷದವರೇ ಗೋ ಬ್ಯಾಕ್ ಅಭಿಯಾನ ಪ್ರತಿ ಒಂದು ಕ್ಷೇತ್ರದಲ್ಲೂ ಯಾಕೆ ಮಾಡಿದ್ದಾರೆ? ಯಾಕಂದ್ರೆ ಬಿಜೆಪಿ ಪಕ್ಷದವರೇ ಇವ್ರು ಬರಬಾರ್ದು ಅಂತ ಇದೆ.
ನಿಮ್ಮ ಕುಟುಂಬಕ್ಕೆ ಬರ್ತಾ ಇದೆ ಬಸ್ ಪಾಸ್ ಫ್ರೀ. ಇವತ್ತು ಜಾತ್ರೆಗೆ ಹೋಗ್ಬೋದು, ಹೆಣ್ಮಕ್ಳೆಲ್ಲ ಮುಂದಕ್ಕೆ ಬನ್ನಿ ದಯಮಾಡಿ ತಾಯಂದ್ರು. ಇವತ್ತು ವಿದ್ಯುತ್ ಅನ್ನ ಫ್ರೀ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಗೆ ಅಕೌಂಟ್ 2000 ರೂಪಾಯಿ ನಾವು ದುಡ್ಡು ಕೊಡ್ತೇನೆ ಅಂದ್ರೂ ಸಹ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ. 29 ಇಟ್ಟಿದ್ದಾರೆ. ಮುಂದಿನ ಬಜೆಟ್ ನಲ್ಲಿ 4.5 ಲಕ್ಷ ಕೋಟಿಯನ್ನು ಇಡ್ತೇನೆ ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. 15 ಬಾರಿ ಬಜೆಟ್ ಅನ್ನ ಮಂಡಿಸಿರ್ತಕ್ಕ.
ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಎಲ್ಲ ಸಹಕಾರ ಸಂಘಗಳ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿಗಳು ತಾವೆಲ್ಲರೂ ಬಹಳ ಬಹಳ ಉತ್ಸಾಹದಿಂದ ಇಲ್ಲಿ ಆಗ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಬಂಧುಗಳೇ, 26ನೇ ತಾರೀಕು ನಡೆಯಲಿರುವ ಚುನಾವಣಾ ಅಭ್ಯರ್ಥಿಗಳಾಗಿ ತಮ್ಮ ಮುಂದೆ ಮತಯಾಚನೆಗೆ ಬಂದಿರುವ ನಮ್ಮ ರಕ್ಷಾ ರಾಮಯ್ಯನವರ ಕುಟುಂಬ ನಿಮಗೆಲ್ಲರಿಗೂ ಗೊತ್ತಿರೋ ಕುಟುಂಬ. MS ರಾಮಯ್ಯನವರು ಅಂದ್ರೆ ಜನಪರವಾದ MLC, ಈಗ ಹಾಲಿ MLC. ಬಂಧುಗಳೇ ನೋಡಿ, MS Ramaiah, ಜಯರಾಮಣ್ಣನವರು, ಪಟ್ಟಾಭಿರಾಮಣ್ಣನವರು, ಕೋದಂಡ ರಾಮಣ್ಣನವರು, ಅವ್ರ ಮನೆಯಲ್ಲೆಲ್ಲ ರಾಮನೇ, ರಾಜಕೀಯಕ್ಕೆ ಬಂದು ರಾಮ ಅಂತಿಟ್ಟಿಲ್ಲ.
ತಕ್ಕಂಥವ್ರು ಇದೇ ರಕ್ಷಾರಾಮಯ್ಯನವರ ದೊಡ್ಡಪ್ಪನವರಾಗಿರ್ತಕ್ಕಂಥ ಜಯರಾಮಣ್ಣವರು ಇವತ್ತಿಗೂ ಕೂಡ
ಅಭಿಯಾನ ಮಾಡಿಲ್ಲ. ಯಾಕಂದ್ರೆ ಫಸ್ಟ್ ಅವ್ರು ಮುಗಿಸ್ಕೊಳ್ಳಿ ಅಂತ ನಾವು ಸುಮ್ಮನೆ ಇದೀವಿ. ಪ್ರತಿ ಒಂದು ಕ್ಷೇತ್ರದಲ್ಲೂ ಗೋಬ್ಯಾಕ್ ಅಭಿಯಾನಗಳು ಶುರು ಆಗಿದ್ದಾವೆ. ಮಾಡ್ಕೊಡಿ. ಅವ್ರು 10 ವರ್ಷ ಮಂತ್ರಿಗಳಾಗಿದ್ರು, 10 ವರ್ಷ ಶಾಸಕರಾಗಿದ್ರು. ಒಂದ್ ಅವಕಾಶ ಮಾಡ್ಕೊಡಿ ನಿಮ್ಮ ಸೇವೆಗಾಗಿ. ಹೊಸಕೋಟೆ ಜನಕ್ಕೆ, ಚಿಕ್ಕಬಳ್ಳಾಪುರ ಜನಕ್ಕೆ ನಾನು ಆದೇಶ.